ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
DCC ಬ್ಯಾಂಕ್ ಸಾಲ ಬೇಡ, ಠೇವಣಿ ಹಣ ವಾಪಸ್ಸು ಕೊಡುವಂತೆ ಮಹಿಳಾ ಸಂಘಗಳು ಒತ್ತಾಯ. ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರ ಠೇವಣಿ ಹಣವನ್ನು ಕೂಡಲೇ ವಾಪಸು ನೀಡುವಂತೆ ಮಹಿಳಾ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಕೋಲಾರ ತಾಲ್ಲೂಕಿನ ಬಂಗಾರಪೇಟೆ ವಿಧಾನಸಭೆ ಕ್ಷೇತ್ರಕ್ಕೆ ಬರುವ ಹುತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳು ಮಂಗಳವಾರ ನಗರದ DCC ಬ್ಯಾಂಕ್ ಮುಂದೆ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷೆ ಶಶಿಕಲಾ ಮಾತನಾಡಿ, ಜಿಲ್ಲೆಯ ಹುತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳಿಗೆ ಸಾಲು ನೀಡುವುದಾಗಿ ನಂಬಿಸಿ ಸುಮಾರು 70ರಿಂದ 80 ಸಾವಿರದವರೆಗೆ 300 ಸಂಘಗಳಿಂದ ಠೇವಣಿ ಹಣವನ್ನು ಸಂಗ್ರಹಿಸಿ ಸುಮಾರು 2 ವರ್ಷ ಕಳೆದರೂ ಇದುವರೆಗೂ ಯಾವುದೇ ಸಾಲವನ್ನು ನೀಡದೆ ಮಹಿಳೆಯರಿಗೆ ವಂಚನೆ ಮಾಡಿದ್ದಾರೆ. ಸಾಲ ಕಟ್ಟಿಲ್ಲವೆಂದರೆ ಮನೆ ತನಕ ಬರುವ ಅಧಿಕಾರಿಗಳು ನಮ್ಮ ಠೇವಣಿ ಹಣವನ್ನು ಇಷ್ಟು ದಿನಗಳವರೆಗೆ ಹಾಗೆಯೇ ಇಟ್ಟುಕೊಂಡಿದ್ದಾರೆ. ಇದಕ್ಕೆ ಹೊಣೆ ಯಾರು? ಕೂಡಲೇ ನಮ್ಮ ಠೇವಣಿ ಹಣವನ್ನು ವಾಪಸ್ಸು ನೀಡುವಂತೆ ಒತ್ತಾಯಿಸಿದರು. V Shivareddy, CTV news, Bangarpet.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ನಾವು ಪಾವತಿಸಿರೋ ಹಣ ವಾಪಸ್ ಬರಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ನಾವು ನಮಗೆ ಸಾಲ ಬೇಕಂತ ನಾವು ಕೇಳಿಲ್ಲ. ಅವರೇ DCC ಬ್ಯಾಂಕ್ ಅವ್ರು ಬಂದು ನಿಮಗೆ ಸಾಲ ಕೊಡ್ತೀವಿ ಅಂತ ಹೇಳಿದರು. ಸರಿ ಅಂತ ಹೇಳಿದ್ವಿ. ಸಾಲ ಕೊಡ್ತೀವಿ, ಆದರೆ ನೀವು 5-5 ಸಾವಿರ ಬ್ಯಾಂಕಲ್ಲಿ ಒಬ್ಬೊಬ್ಬರು 5-5 ಸಾವಿರ ಕಟ್ಟಬೇಕು ಅಂತ ಹೇಳಿದ್ರು. ಸರಿ, ನಾವು ಕಟ್ಟಿದ್ದಾದ್ಮೇಲೆ ಲೋನ್ ಕೊಟ್ಟರು. ಆ ಲೋನೆಲ್ಲ ಕ್ಲಿಯರ್ ಮಾಡಾಕಿದ್ರಿ. ಮತ್ತೆ ಒಂದು ವರ್ಷ ಲೋನೇ ಕೊಟ್ಟಿಲ್ಲ. ಅವಾಗ ಬಂದು ಕೇಳಿದ್ರಿ, ಏನು ಸಹ ಈ ಥರ ಮಾಡಿದಿರಿ, ನಮ್ದು ಲೋನ್ ಕ್ಲಿಯರ್ ಆಯ್ತಲ್ವಾ, ಮತ್ತೆ ನಮಗೆ ಲೋನ್ ಬೇಕು ಕೊಡಿ ಅಂತ ಕೇಳಿದ್ರಿ. ಮತ್ತೆ ಬಂದು ಗೋವಿಂದ್ ಸರ್ ಇದ್ಕೊಂಡು, ಆಯ್ತಮ್ಮ ನಮ್ಮ ಬ್ಯಾಂಕಿಂದ ಕೊಡ್ತೀನಿ, ಎತ್ಕೊಂಡು ಚೆನ್ನಾಗಿ ಕಟ್ಕೊಳ್ಳಿ ಅಂತ ಹೇಳಿದ್ರು. ಮತ್ತೆ ಕಟ್ಟಿದ್ವಿ, ಮತ್ತೆ ತೀರಿಸ್ಬಿಟ್ವಿ. ತೀರ್ಸಿದ್ದಾದ್ಮೇಲೆ ನಮಗೆ ಲೋನ್ ಬೇಕಂತ ಹುಡುಗರ್ಗೆ ಹೋದ್ವಿ. ಹುಡುಗರು ಸೊಸೈಟಿನಲ್ಲಿ ಅವ್ರು ಹೇಳಿದರು, ನಿಮಗೆ ನಮ್ಮ ಸೊಸೈಟಿನಿಂದ ಕೊಡೋದು ಲೋನು, ನಾವು DCC ಬ್ಯಾಂಕೆಲ್ಲ ಕೊಡೋದು, ನಾವು ಕೊಡೋದು. ಸರಿ ನೀವೇ ಕೊಡಿ ಸರ್ ಅಂತ ಹೋದ್ರಿ. ಹೋಗಿ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರಂದರೆ, ಸಂಘ ರಿಜಿಸ್ಟ್ರ್ ಮಾಡಿಸ್ಬೇಕಮ್ಮ ನೀವು, ಒಂದೊಂದು ಸಂಘ ರಿಜಿಸ್ಟ್ರ್ ಮಾಡಿಸಿದ್ರೆ ಮಾತ್ರ ನಾವು ಮಂಡಲಲ್ಲಿ ಹೋಗಿ ರಿಜಿಸ್ಟ್ರ್ ಮಾಡಿಸ್ರಿ, ರಿಜಿಸ್ಟ್ರ್ ಮಾಡಿಸಿದ್ದಾದ್ಮೇಲೆ ನಾವು ನಿಮಗೆ ಸಂಘಕ್ಕೆ ಲೋನು ಅಪ್ಲೈ ಮಾಡ್ತೀರಿ ಅಂತ ಹೇಳಿದ್ರು. ಮತ್ತು ರಿಜಿಸ್ಟ್ರ್ ಮಾಡಿಸಿದ್ರಿ, ಅದಕ್ಕೊಂದು 1,000 2,000 ಖರ್ಚು ಮಾಡಿದ್ರಿ. ಆ ಖರ್ಚು ಬಂದಿಲ್ಲ, ಮತ್ತು ನಮಗೆ ಲೋನು ಕೊಟ್ಟಿಲ್ಲ, ನಮ್ಮ ಕಟ್ಟಿರೋ ದುಡ್ಡು ಕೂಡ ನಮಗೆ ವಾಪಸ್ ಕೊಟ್ಟಿಲ್ಲ. ನಾವೇನಂದ್ರೆ ಇವಾಗ ನಮಗೆ ಲೋನು ಬೇಡ, ಒಂದು ಬೇಡ, ನಾವು ಕಟ್ಟಿರೋ ದುಡ್ಡು ನಮ್ಗೆ ವಾಪಸ್ ಕೊಡಿ. ಖರ್ಚು ಆಗಿರೋದು ಆಗೋಗಿದೆ, ನಷ್ಟ ಆಗೋಗಿದ್ದು ಆಗೋಗಿದ್ದೀವಿ ನಾವು. ಈ DCC ಬ್ಯಾಂಕ್ನಿಂದ ನಷ್ಟ ಆದ್ರೋ ಇಲ್ಲ ಹುಡುಗರು ಬ್ಯಾಂಕಿಂದ ನಷ್ಟ ಆದರೆ ನಮ್ಗೆ ಅದು ಗೊತ್ತಿಲ್ಲ. ಇವಾಗ ನಾವು ಕೇಳಬೇಕಾಗಿರೋದು ಬಂದು DCC ಬ್ಯಾಂಕಲ್ಲಿ. ಯಾಕಂದ್ರೆ ನಾವು ಇಲ್ಲಿ ಬಂದು ಅಕೌಂಟ್ ಮಾಡಿಸಿದ್ದೀವಿ. ನಾವು ಹುಡುಗರು ಬ್ಯಾಂಕಲ್ಲಿ ಕೇಳೋ ರೂಲ್ಸ್ ಇಲ್ಲ ನಮಗೆ. ಯಾಕಂದ್ರೆ ಹುಡುಗರು ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ DCC ಬ್ಯಾಂಕಲ್ಲಮ್ಮ ನೀವು ಅಕೌಂಟ್ ಮಾಡಿಸಿರೋದು, ಹೋಗಿ DCC ಬ್ಯಾಂಕಲ್ಲಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು DCC bank ಹತ್ರ ಬಂದು ಕೇಳ್ತಾ ಇದ್ದೀವಿ. ಅವ್ರು ಏನು ಆನ್ಸರ್ ಕೊಡ್ತಾರೋ ಕೊಡಲಿ, ನಮಗೆ ಕಟ್ಟಿರೋ ನಮ್ಮ ಅಕೌಂಟ್ ಇರೋ ದುಡ್ಡನ್ನು ನಮಗೆ ವಾಪಸ್ ಕೊಡಲಿ. ನಾವು ಇವಾಗ ಅವಾಗ ಲೋನ್ ಕೊಡೋವಾಗ ಏನು ಹೇಳಿದ್ರಮ್ಮ, ನೀವು ಬಾಂಡ್ ಕಟ್ಟಲೇಬೇಕು, ಬಾಂಡ್ ತೊಗೊಳ್ಳೇಬೇಕು ಅಂದಿದ್ದಕ್ಕೆ ಅದಕ್ಕೊಂದು 20-25 ಸಾವಿರ ತೊಗೊಂಡ್ರು. ಒಂದೊಂದು ಆಳ ಮೇಲೆ 2,500 2,500 ಹಿಡ್ಕೊಂಡ್ರು. ಹೋಗ್ಲಿ ಅಂತೇಳಿ ನಾವು ಅದನ್ನು ಕೂಡ ಮರುಪಾವತಿ ಮಾಡಿಬಿಟ್ಟಿದ್ದೀವಿ. ಅವ್ರು 38 ಕೊಟ್ಟರೆ ಕೂಡ ನಾವು 40,000 ಕಟ್ಬಿಟ್ಟಿದ್ದೀವಿ. ಇವಾಗ ನಮಗೆ ನಮ್ಮ ಹಣ ನಮಗೆ ಬೇಕು. ಎಷ್ಟು ದಿವಸ ಒಳಗಡೆ ಕೊಡ್ತಾರೆ ನಮಗೆ? ಈ ವಾರ ಒಳಗಡೆ ಬಂದ್ಬಿಡ್ಬೇಕು ಸರ್ ನಮಗೆ. ಅವ್ರದ್ದು ಯಾರು ತಿಂದ್ರೋ ಯಾರು ತಿಂದಿಲ್ಲ ಅದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಕೂಲಿ ಮಾಡಿ ಕಟ್ಟಿರೋ ಒಂದು ದಿವಸ ನಮಗೆ ಲೇಟ್ ಆದರೆ ನಮ್ಗೆ ಭಯ ಇರ್ತೈತೆ, ಅಯ್ಯೋ ಇವತ್ತು ಸಂಘ ಕಟ್ಟದಿದ್ರೆ ಮನೆಗಳ ಹತ್ರ ಬರ್ತಾರೆ, ಒಂದು ದಿವಸ ಕಟ್ಟದಿದ್ರೆ ಗಾಡಿಗಳು ಹಾಕೊಂಡ್ ಬರೋ ಸಹ ಹುಡುಗರಿಂದ. ಏನಕ್ಕೋಸ್ಕರ ನಮ್ಗೆ ಭಯ ಇದ್ದು ತಾನೇ ನಾವು ಕಟ್ಟಿರೋದು. ಇದು ಅದೇ ಭಯನ ಇವ್ರು ಯಾಕೆ ತಗೊಂಡಿಲ್ಲ, DCC bank ಅವ್ರು ಯಾಕೆ ತಗೊಂಡಿಲ್ಲ ಹುಡುಗರವ್ರ ಮೇಲೆ? ಇವಾಗ ಅವ್ರು ಬಿಟ್ಬಿಟ್ಟಿದ್ದಾರೆ, ಲೂಸ್ ಬಿಟ್ಟಿದ್ದಾರೆ, ತಿಂದಿದ್ದಾರೆ, ಅದಕ್ಕೆ ನಾವು ಜವಾಬ್ದಾರಿನ? ಇವಾಗ ನಮ್ಮ ಕಾಸು ನಮ್ಗೆ ಕೊಡ್ಲಿ ಬಿಡಿ ಸರ್, ನಮ್ಮ ದುಡ್ಡು ನಮ್ಗೆ ಕೊಡ್ಲಿ. ನಾವೇನು ಬೇರೆ ವರ್ದೇನು ಕೇಳಿಲ್ಲ, ಇಲ್ಲ DCC ಬ್ಯಾಂಕಲ್ಲಿ ಇರೋದೇನು ನಾವು ಕೇಳಿಲ್ಲ. ನಮ್ಮ ಕಷ್ಟ ನಾವು ಕೇಳ್ತಾ ಇರೋದು. ನಾವು ಕೂಲಿ ಮಾಡಿ ಒಂದು ತಿಂಗಳಲ್ಲ 2 ತಿಂಗಳು ಸಂಪಾದನೆ ಮಾಡ್ಬೇಕು ಸರ್ 5,000ಗೆ. ದಿನಕ್ಕೆ ಬೆಳಗ್ಗೆ 7 ಗಂಟೆಗೆ ಹೋದ್ರೆ ಸಂಜೆ 7 ಗಂಟೆಗೆ ಬರ್ತಾರೆ ಮನೆಗಳಲ್ಲಿ. ಏನಕ್ಕೆ ಸಂಘಗಳು ಭಯ, ಏನು ಇವತ್ತು ನಮ್ಮ ಮನೆಗಳ ಹತ್ರ ಬಂದು ಹರಾಜು ಹಾಕ್ಬಿಡ್ತಾರೇನೋ, ಸಂಘ ಎತ್ಕೊ ಬಂದಿದ್ರೆ ನಾವು ಸಂಘ ಕಟ್ಟಕ್ಕೆ ಕಾಸಿಲ್ಲ ಅಂದ್ಬಿಟ್ಟು ಎಷ್ಟು ಬಾಧೆ ಬಿತ್ಕೊಂಡು ನಾವು ಕಟ್ಟಿರೋದು. ಇವಾಗ ಅದೇ ಪ್ರಕಾರ ಅವ್ರು DCC ಇದು ಹುಡುಗರಲ್ಲಿ ಹೋಗಿ ಕೇಳ್ಬೇಕಾಗಿತ್ತು, DCC bank ಅವರು ಯಾಕೆ ಕಟ್ಟಿಲ್ಲ ಯಾಕೆ ಬಿಟ್ಟಿಲ್ಲ ಅಂತ ಅವ್ರು ಕೇಳಬೇಕು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.